Bigg boss Kannada season 12ರ ಬಹು ನಿರೀಕ್ಷಿತ ಫೈನಲ್ ಕ್ಷಣಗಳು ಕೊನೆಗೂ ಮುಕ್ತಾಯಗೊಂಡಿವೆ. ತಿಂಗಳುಗಳ ಕಾಲ ನಡೆದ ಕಠಿಣ ಸ್ಪರ್ಧೆ, ಭಾವನಾತ್ಮಕ ಕ್ಷಣಗಳು, ತೀವ್ರ ಹೋರಾಟ ಮತ್ತು ಪ್ರೇಕ್ಷಕರ ಬೆಂಬಲದ ನಡುವೆ ಈ ಸೀಸನ್ಗೆ ಅಧಿಕೃತವಾಗಿ ತೆರೆ ಬಿದ್ದಿದೆ. ಲಕ್ಷಾಂತರ ವೀಕ್ಷಕರ ನಿರೀಕ್ಷೆಯ ನಡುವೆಯೇ Bigg boss Kannada ಸೀಸನ್ 12ರ ವಿನ್ನರ್ ಆಗಿ ಗಿಲ್ಲಿ ನಟನ ಹೆಸರು ಘೋಷಣೆಯಾಗಿದೆ. ಹೌಸ್ನೊಳಗೆ ಪ್ರವೇಶಿಸಿದ ಮೊದಲ ದಿನದಿಂದಲೇ ಗಿಲ್ಲಿ ನಟ ತಮ್ಮದೇ ಆದ ಆಟದ ಶೈಲಿಯಿಂದ ಗಮನ ಸೆಳೆದ್ರು. ಸ್ಪಷ್ಟ ನಿಲುವು, ಸಂದರ್ಭಕ್ಕೆ ತಕ್ಕ ಪ್ರತಿಕ್ರಿಯೆ ಮತ್ತು ಯಾವುದೇ ಒತ್ತಡದ ನಡುವೆಯೂ ಸಮತೋಲನ ಕಳೆದುಕೊಳ್ಳದ ಮನಸ್ಥಿತಿ ಅವರ ಪಯಣವನ್ನ ವಿಭಿನ್ನವಾಗಿಸ್ತು. ಟಾಸ್ಕ್ಗಳಲ್ಲಿ ದೃಢ ಪ್ರದರ್ಶನ ನೀಡಿದ ಅವರು ಸಂಬಂಧಗಳ ವಿಚಾರದಲ್ಲೂ ಸ್ಪಷ್ಟತೆ ಕಾಯ್ದುಕೊಂಡ್ರು. ಇದೇ ಕಾರಣಕ್ಕೆ ಪ್ರೇಕ್ಷಕರಲ್ಲಿ ಗಿಲ್ಲಿ ನಟ ಮೇಲಿನ ವಿಶ್ವಾಸ ದಿನದಿಂದ ದಿನಕ್ಕೆ ಗಟ್ಟಿಯಾಗ್ತಾ ಹೋಯಿತು. ಅಂತಿಮವಾಗಿ ಈ ನಂಬಿಕೆ ವಿನ್ನರ್ ಪಟ್ಟಕ್ಕೆ ಅವರನ್ನ ತಲುಪಿಸ್ತು. ಈ ಸೀಸನ್ನ ರನ್ನರ್ ಅಪ್ ಸ್ಥಾನವನ್ನ ರಕ್ಷಿತಾ ಪಡೆದುಕೊಂಡಿದ್ದಾರೆ. ಹೌಸ್ನೊಳಗೆ ಅವರ ಪಯಣ ಶಾಂತ, ಸಂಯಮಿತ ಮತ್ತು ಪ್ರೌಢ ಮನೋಭಾವದಿಂದ ಕೂಡಿತ್ತು. ಗೊಂದಲದ ಸಂದರ್ಭಗಳಲ್ಲೂ ತಾಳ್ಮೆ ಕಾಪಾಡಿಕೊಂಡು ಮಾತನಾಡಿದ ರಕ್ಷಿತಾ ವಿವಾದಗಳಿಂದ ದೂರ ಉಳಿಯೋ ಪ್ರಯತ್ನ ಮಾಡ್ತಾ ತಮ್ಮದೇ ಆದ ಗುರುತನ್ನ ಕಟ್ಕೊಂಡ್ರು. ಆಟದಲ್ಲಿ ಗೆಲುವಿಗಿಂತಲೂ ಗೌರವ ಮುಖ್ಯ ಎಂಬ ಸಂದೇಶವನ್ನ ಅವರು ತಮ್ಮ ನಡೆ ನುಡಿಗಳ ಮೂಲಕ ತೋರಿಸಿದ್ರು. ರನ್ನರ್ ಅಪ್ ಸ್ಥಾನವು ಅವರ ನಿರಂತರ ಶ್ರಮಕ್ಕೆ ಮತ್ತು ಪ್ರೇಕ್ಷಕರ ಬೆಂಬಲಕ್ಕೆ ಸಿಕ್ಕ ಪ್ರತಿಫಲವಾಗಿದೆ. ಇನ್ನು ಸೆಕೆಂಡ್ ರನ್ನರ್ ಅಪ್ ಆಗಿ Ashwini Gowda ಹೊರಹೊಮ್ಮಿದ್ದಾರೆ. ಎನರ್ಜಿ, ಆತ್ಮವಿಶ್ವಾಸ ಮತ್ತು ಸ್ಪರ್ಧಾತ್ಮಕ ಮನೋಭಾವ ಅಶ್ವಿನಿ ಅವರ ಪಯಣದ ಪ್ರಮುಖ ಲಕ್ಷಣಗಳಾಗಿದ್ವು. ಯಾವುದೇ ಟಾಸ್ಕ್ ಆಗಲಿ ಅಥವಾ ವೈಯಕ್ತಿಕ ಸವಾಲಾಗಲಿ ಹಿಂಜರಿಯದೆ ಎದುರಿಸುವ ಧೈರ್ಯವನ್ನ ಅವರು ತೋರಿಸಿದ್ರು. ಹೌಸ್ನೊಳಗಿನ ಹಲವಾರು ಕ್ಷಣಗಳಲ್ಲಿ ಅಶ್ವಿನಿ ನೀಡಿದ ಪ್ರತಿಕ್ರಿಯೆಗಳು ಚರ್ಚೆಗೆ ಗ್ರಾಸವಾದರೂ ಅವರ ನಿಷ್ಠಾವಂತ ಆಟ ಪ್ರೇಕ್ಷಕರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಯಿತು. ಮೂರನೇ ರನ್ನರ್ ಅಪ್ ಸ್ಥಾನವನ್ನ ಕಾವ್ಯ ಪಡೆದಿದ್ದಾರೆ. ಮಿತಭಾಷಿ ಸ್ವಭಾವ ಮತ್ತು ಸೂಕ್ಷ್ಮ ತಂತ್ರಗಳ ಮೂಲಕ ಕಾವ್ಯ ತಮ್ಮ ಆಟವನ್ನ ಕಟ್ಟಿಕೊಂಡ್ರು. ಹೆಚ್ಚು ಗದ್ದಲವಿಲ್ಲದೆ ಸಂದರ್ಭಕ್ಕೆ ತಕ್ಕಂತೆ ನಡೆಯುವ ಅವರ ಶೈಲಿ ಹೌಸ್ನೊಳಗೆ ವಿಭಿನ್ನವಾಗಿ ಕಾಣಿಸ್ತು. ನಿಧಾನವಾಗಿ ಆದರೆ ಸ್ಥಿರವಾಗಿ ಫೈನಲ್ ಹಂತದವರೆಗೂ ತಲುಪಿದ ಕಾವ್ಯ ಈ ಸೀಸನ್ನ ಪ್ರಮುಖ ಸ್ಪರ್ಧಿಗಳಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ದಾರೆ. ಒಟ್ಟಾರೆ Bigg boss Kannada ಸೀಸನ್ 12 ಮನರಂಜನೆ, ಸಂಘರ್ಷ, ಸ್ನೇಹ ಮತ್ತು ವೈಯಕ್ತಿಕ ಬೆಳವಣಿಗೆಯ ಸಾಕ್ಷಿಯಾಗಿತ್ತು. Winner Gilli Nata, runner up Rakshita, second runner up Ashwini Gowda ಮತ್ತು ಮೂರನೇ ರನ್ನರ್ ಅಪ್ ಕಾವ್ಯ ನಾಲ್ವರು ತಮ್ಮದೇ ಆದ ಶೈಲಿಯಲ್ಲಿ ಈ ಸೀಸನ್ಗೆ ವಿಶೇಷ ಮೆರುಗು ನೀಡಿದ್ರು. ಇವರ ಪಯಣಗಳು ಪ್ರೇಕ್ಷಕರ ಮನಸ್ಸಿನಲ್ಲಿ ದೀರ್ಘಕಾಲ ಉಳಿಯುವಂಥದ್ದೇ. ನಿಮ್ಮ ಮೆಚ್ಚಿನ ಸ್ಪರ್ಧಿ ಯಾರು ಮತ್ತು ಫೈನಲ್ ಫಲಿತಾಂಶದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.